ಭೂಗತ ಪಾತಕಿ Ravi Poojari ಬಂಧನಕ್ಕೆ ಕಾರ್ಯಾಚರಣೆ ನಡೆದಿರೋದು ಎಷ್ಟು ರೋಚಕವಾಗಿತ್ತು ಅನ್ನುವಂತಹ ವಿವರ ಈಗ ಬಹಿರಂಗವಾಗಿತ್ತು. Ravi Poojari ಬಂಧನಕ್ಕೆ ಮಂಗಳೂರು ಪೊಲೀಸರು ಖೆಡ್ಡಾ ತೋಡಿದ್ರು ಅನ್ನುವಂಥದ್ದು ಈಗ ಬಹಿರಂಗವಾಗಿದೆ. ಈ ರೋಚಕ ಕಾರ್ಯಾಚರಣೆ ನಡೆದು ಬಂದ ರೀತಿ ಯಾವ ರೀತಿ ಅಂತ ನಾವು ನೋಡೋದಾದ್ರೆ, ಮಂಗಳೂರು ಪೊಲೀಸರು ಈ ಒಂದು ರೋಚಕ ಕಾರ್ಯಾಚರಣೆಗೆ ಖೆಡ್ಡಾವನ್ನ ತೋಡಿದ್ರು ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. Ravi Poojari ಬಂಧನಕ್ಕೆ ಮಂಗಳೂರಿನಲ್ಲೇ ರಹಸ್ಯ ಕಾರ್ಯಾಚರಣೆ ಆರಂಭ ಆಗಿತ್ತು ಅನ್ನುವಂಥದ್ದು. ಮಂಗಳೂರು ಪೊಲೀಸ್ ಆಯುಕ್ತ ಟಿ ಆರ್ ಸುರೇಶ್ ನೇತೃತ್ವದ ತಂಡ ಈ ಕಾರ್ಯಾಚರಣೆಯನ್ನ ಆರಂಭ ಮಾಡಿರೋದು. ಸುರೇಶ್ ನೇತೃತ್ವದ ತಂಡ ಈ ಕಾರ್ಯಾಚರಣೆ ಆರಂಭ ಮಾಡಿದ್ದು. ಡಿಸಿಪಿ ಹನುಮಂತರಾಯ, CCB ಅಧಿಕಾರಿಗಳ ತಂಡವನ್ನ ಇದಕ್ಕೆ ಅಂತ ರಚನೆ ಮಾಡಲಾಗಿತ್ತು. ಜೊತೆಗೆ Ravi Poojari ಜೊತೆಗೆ ನಂಟು ಹೊಂದಿದ್ದ ಐವತ್ತಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗೊಳಪಡಿಸಲಾಗಿತ್ತು. ಮುಂಬೈ ಪೊಲೀಸರ ಜೊತೆ ಮಂಗಳೂರು ಪೊಲೀಸರು ಸೇರ್ಕೊಂಡು ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್. ಈಗ ನಮ್ಮ ಜೊತೆಗೆ ಅಲ್ಲಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ್, ಈಗ Ravi Poojari ಬಂಧನಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಮಾಹಿತಿ ಹೊರಬೀಳ್ತಾ ಇದೆ. ಈ ಕಾರ್ಯಾಚರಣೆ ತುಂಬಾ ರೋಚಕವಾಗಿತ್ತು. ಅದರಲ್ಲೂ ಕೂಡ ಮಂಗಳೂರು ಪೊಲೀಸರೇ ಇದಕ್ಕೊಂದು ಸ್ಕೆಚ್ ಹಾಕಿರೋದು, ಖೆಡ್ಡ ತೋಡಿರೋದು ಅಂತ ಯಾವ ರೀತಿ?
ಖಂಡಿತವಾಗಿ ಸುಕನ್ಯಾ, ಇಲ್ಲಿ ರವಿ ಪೂಜಾರಿ ಏನು ಭೂಗತ ಪಾತಕಿ ರವಿ ಪೂಜಾರಿಗೆ ಕೆಡ್ಡ ತೋಡ್ಲಿಕ್ಕೆ ಪ್ರಮುಖವಾಗಿ ಮಂಗಳೂರು ಪೊಲೀಸರೊಂದು ಗ್ರೌಂಡ್ ವರ್ಕ್ ಅನ್ನ ಕಳೆದ ಮೂರು ತಿಂಗಳಿಂದ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಈಗ ಸಿಕ್ಕಿರೋಂಥದ್ದು. ಇದು ಎಕ್ಸ್ಕ್ಲೂಸಿವ್ ಆಗಿ ಟಿವಿ ನೈನ್ಗೆ ಸಿಕ್ಕಿರುವಂಥ ಮಾಹಿತಿ. ಇಲ್ಲಿ ಮಂಗಳೂರಿನಲ್ಲಿ ಕಳೆದ ಮೂರು ತಿಂಗಳಿಂದ ಈ ಒಂದು ಆಪರೇಷನ್ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಭೂಗತ ಪಾತಕಿ Ravi Poojari ಅವ್ರನ್ನ ಬಂಧನ ಮಾಡಲೇಬೇಕು ಅಂತ ಹೇಳಿ ಒಂದು ನಿರ್ದೇಶನ ಸಿಕ್ಕಿದ ಮೇರೆಗೆ ಮುಂಬೈ ಮತ್ತು ಮಂಗಳೂರು ಪೊಲೀಸರು ಒಂದು ಕಾರ್ಯಾಚರಣೆಗಿಳಿದಿದ್ರು. ಇಲ್ಲಿ ಪ್ರಮುಖವಾಗಿ ಮಂಗಳೂರು ಪೊಲೀಸರಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಯಾಕಂತ ಹೇಳಿದ್ರೆ ಆ ಮಂಗಳೂರನ್ನ ಗುರಿಯಾಗಿಟ್ಕೊಂಡು ಈ ಒಂದು ಭೂಗತ ಲೋಕವನ್ನ ಮುನ್ನಡೆಸ್ತಾ ಇದ್ದಿದ್ದಂಥದ್ದು Ravi Poojari. ಸೊ ಇದರಿಂದ ಇಲ್ಲಿ ಆತನಿಗೆ ಹೆಚ್ಚು ಸಹಚರರಿದ್ರು. ಆದ್ರೆ ಪ್ರಮುಖವಾಗಿ ಸಮ ರಾಮಸೇನೆ ಸಂಸ್ಥಾಪಕ ಅಧ್ಯಕ್ಷ ಆದಂತಹ ಪ್ರಸಾದ್ ಅತ್ತಾವರ ಸೇರಿದಂತೆ ಮನೀಶ್ ಶೆಟ್ಟಿ ಮತ್ತೆ ಹಲವಾರು ಜನರನ್ನ ಇಲ್ಲಿ ವಿಚಾರಣೆಗೆ ಒಳಪಡಿಸ್ತಾರೆ. ಅಂದ್ರೆ ಆ ನೌಶಾದ್ ಅಂತ ಒಂದು ವ್ಯಕ್ತಿಯ ಕೊಲೆ ಆಗಿರುತ್ತೆ. ಆ ಕೊಲೆಯಲ್ಲಿ ನೇರವಾಗಿ ರವಿ ಪೂಜಾರಿಯ ಕೈವಾಡ ಇರುತ್ತೆ. ಸೊ ಅದರಿಂದ ಕೊಲೆ ಆರೋಪಿಗಳನ್ನ ಕೂಡ ಇಲ್ಲಿ ವಿಚಾರಣೆಗಳನ್ನ ಒಳಪಡಿಸಲಾಗುತ್ತೆ. ಸೊ ಇಲ್ಲಿ ಕಳೆದ ಮೂರು ತಿಂಗಳಿಂದ ಐವತ್ತಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಪ್ರಮುಖವಾಗಿ ಆ ಇಂಟರ್ನೆಟ್ ಕಾಲ್ ಏನ್ ಬರ್ತಾ ಇತ್ತು, ಯಾರ್ಯಾರಿಗೆ ಸಂಪರ್ಕ ಇದೆ ಅನ್ನೋದನ್ನ ಒಂದು ಲೀಸ್ಟ್ ಮಾಡ್ತಾರೆ ಪೊಲೀಸರು. ಐವತ್ತಕ್ಕೂ ಹೆಚ್ಚು ಜನರ ಒಂದು ಲೀಸ್ಟ್ ಆಧಾರದ ಮೇಲೆ ಎಲ್ಲರನ್ನೂ ಕರ್ಕೊಂಡು ಬಂದು ಆ ಮಂಗಳೂರು ಪೊಲೀಸ್ ನಗರ ಪೊಲೀಸ್ ಆಯುಕ್ತರಂತ T R Suresh, D C P Hanumantharaya ಮತ್ತೆ C C B ಪೊಲೀಸರ ಒಂದು ತಂಡ ಈ ಒಂದು ಕಾರ್ಯಾಚರಣೆಗಿಳಿದಿರುತ್ತೆ. ಎಲ್ಲರನ್ನೂ ಕೂಡ ರಹಸ್ಯವಾಗಿ ಒಂದು ವಿಚಾರಣೆಯನ್ನ ಮಾಡುತ್ತೆ. ಹೊರಗಡೆ ಯಾರ್ದು ಲೀಕ್ ಆಗದಾಗೆ, ಬೇರೆಯವ್ರು ಯಾರು ಎಸ್ಕೇಪ್ ಆಗದ ರೀತಿನಲ್ಲಿ ಈ ಒಂದು ವಿಚಾರಣೆಯನ್ನ ಮಾಡ್ತಾರೆ. ಅಲ್ಲಿ ಪ್ರಮುಖವಾಗಿ ಹೇಗೆ ಇಂಟರ್ನೆಟ್ ಕಾಲ್ ಬರ್ತಾ ಇತ್ತು, ಸೊ ಯಾವ ದೇಶದಿಂದ ಬರ್ತಾ ಇತ್ತು, ಪ್ರತಿ ಅಂದ್ರೆ ಎರಡು ಮೂರು ದಿನಕ್ಕೊಮ್ಮೆ ಎಲ್ಲೆಲ್ಲಿ ಅದು ಲೊಕೇಶನ್ ಚೇಂಜ್ ಆಗ್ತಾ ಇತ್ತು, ಮತ್ತೆ ಆ Ravi Poojari ಯಾವ ಯಾವ ದೇಶಗಳಲ್ಲಿ ಅಡ್ಡಾಡ್ತಾ ಇದ್ದ ಅನ್ನೋ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಪ್ರಮುಖವಾಗಿ Ravi Poojari ದುಬೈನಲ್ಲಿ ಇದ್ದ ಅಂತ ಹೇಳಿ ಎಲ್ಲರೂ ಇಲ್ಲಿ ನಂಬಿರ್ತಾರೆ. ಆದರೆ ಪ್ರ ದುಬೈನಲ್ಲಿ Ravi Poojari ಇರೋದಕ್ಕಿಂತ ಹೆಚ್ಚಾಗಿ ಮಲೇಷಿಯಾ ಮತ್ತೆ ದಕ್ಷಿಣ ಆಫ್ರಿಕಾ ಕಡೆ ಈ ಕಡೆ ಎಲ್ಲ ಓಡಾಟ ಜಾಸ್ತಿ ಇರುತ್ತೆ. ಮತ್ತೆ ಆತ ಹೆಸರನ್ನ ಚೇಂಜ್ ಮಾಡ್ಕೊಂಡಿರ್ತಾನೆ, ಪಾಸ್ಪೋರ್ಟನ್ನು ಚೇಂಜ್ ಮಾಡ್ಕೊಂಡಿರ್ತಾನೆ ಅನ್ನೋ ಮಾಹಿತಿ ಕೂಡ ಸಿಗುತ್ತೆ. ಸೊ ಈ ಎಲ್ಲದರ ಮಧ್ಯೆ ಆಕಾಶ್ ಶೆಟ್ಟಿ ಅಂತ ಮುಂಬೈನಲ್ಲಿದ್ದಂತಹ ಮಂಗಳೂರು ಮೂಲದ ಹೋಟೆಲ್ ಉದ್ಯಮಿ, ಸೊ ಆತ ಕೂಡ ರವಿ ಪೂಜಾರಿಗೆ ನಿಕಟ ಸಂಪರ್ಕದಲ್ಲಿರ್ತಾನೆ. ಸೊ ಆತನನ್ನ ಬಂಧನಕ್ಕೆ ಮುಂಬೈ ಪೊಲೀಸರು ಒಂದ್ ಕಡೆ ಎಳೆದಿರ್ತಾರೆ. ಸೊ ಆತ ಕಳೆದ ಮೂರು ವರ್ಷಗಳಿಂದ ಮಂಗಳೂರಿನಲ್ಲಿ ತಲೆ ತಪ್ಪಿಸ್ಕೊಂಡಿರ್ತಾನೆ. ಸೊ ಈ ಮದುವೆ ಫಂಕ್ಷನ್ಗೆ ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ವಿಟ್ಲದಲ್ಲಿ ಒಂದು ಮದುವೆ ಫಂಕ್ಷನ್ ಇರುತ್ತೆ. ಸೊ ಅಲ್ಲಿಗೆ ಬರ್ತಾನೆ ಅನ್ನೋದನ್ನ ಮಂಗಳೂರು ಪೊಲೀಸರು ಒಂದು ಮಾಹಿತಿಯನ್ನು ಕಲೆ ಹಾಕ್ತಾರೆ. ಕಳೆದ ಎರಡು ತಿಂಗಳಿಂದ ಮಾಹಿತಿಯನ್ನ ಕಲೆ ಹಾಕಿ ಆತ ವಿಟ್ಲಕ್ಕೆ ಮದುವೆಗೆ ಬಂದೇ ಬರ್ತಾನೆ ತಲೆ ಮರೆಸ್ಕೊಂಡು ಅನ್ನೋ ಮಾಹಿತಿ ಸಿಕ್ಕಿರುತ್ತೆ. ಸೊ ಆ ಸಂದರ್ಭದಲ್ಲಿ ಮುಂಬೈ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಟ್ಟು ಅವರನ್ನ ಇಲ್ಲಿಗೆ ಕರೆಸಿ ಮಂಗಳೂರು ಮತ್ತೆ ಮುಂಬೈ ಪೊಲೀಸರು ಇಬ್ಬರು ಜಂಟಿಯಾಗಿ ಕಾರ್ಯನಿರ್ವಹಿಸಿ ಆ ಒಂದು ಆಕಾಶ್ ಶೆಟ್ಟಿಯನ್ನ ಕೂಡ ಬಂಧಿಸ್ತಾರೆ. ಸೊ ಆಗ ಈತನ ಪಾಸ್ಪೋರ್ಟ್ ಅಲ್ಲಿ ಯಾವ ಹೆಸರಿದೆ ಅನ್ನೋದು ಆ ವಿಚಾರ ಗೊತ್ತಾಗುತ್ತೆ. ಸೊ ಆ ಆಧಾರದ ಮೇಲೆ ಆ ಸೆನೆಗಲ್ ಪೊಲೀಸರ ಜೊತೆಗೆ ಸಂಪರ್ಕವನ್ನ ಬೆಳೆಸ್ತಾರೆ. ಸೊ ಈ ಸಂಪರ್ಕವನ್ನ ಬೆಳೆಸಂತ ಸಂದರ್ಭದಲ್ಲಿ ಹಲವಾರು ರೀತಿಯ ರೋಚಕ ಒಂದು ಸ್ಟೋರಿಗಳು ಇಲ್ಲಿ ಸಿಗುತ್ತೆ. ಯಾಕೆಂತ ಹೇಳಿದ್ರೆ ಮಂಗಳೂರು, ಮುಂಬೈ ಮತ್ತೆ ದೆಹಲಿ ಮತ್ತೆ ಸೆನೆಗಲ್ ಪೊಲೀಸರು ಇವ್ರದೆಲ್ಲ ಕಮ್ಯುನಿಕೇಶನ್ ತುಂಬಾ ಅಂದ್ರೆ ಇದೆಲ್ಲ ಪ್ರೊಸೀಜರ್ ಆಗಬೇಕು ಅಂತ ಹೇಳಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತೆ ಕ್ಲಿಷ್ಟಕರವಾಗೂ ಕೂಡ ಇರುತ್ತೆ. ಸೊ ಇದನ್ನ ಮಂಗಳೂರು ಮತ್ತೆ ಮುಂಬೈ ಪೊಲೀಸರು, ಡೆಲ್ಲಿ ಪೊಲೀಸರು ನೀಟಾಗಿ ನಿಭಾಯಿಸ್ತಾರೆ. ಸೊ ಇದನ್ನೆಲ್ಲ ನಿಭಾಯಿಸಿ ಯಾರಿಗೂ ಹೊರಗಡೆ ವಿಚಾರ ಲೀಕ್ ಆಗದಾಗೆ ಸ್ವತಃ ರವಿ ಪೂಜಾರಿ ಸಹಚರರು ಕೂಡ ರವಿ ಪೂಜಾರಿಗೆ ಈ ವಿಚಾರವನ್ನ ಮುಟ್ಟಿಸ್ತಾ ಇರೋ ರೀತಿನಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಸೊ ಇಲ್ಲಿ ಪ್ರಮುಖವಾಗಿ ಗ್ರೌಂಡ್ ವರ್ಕ್ ಇಲ್ಲೇ ನಡೆದಿದ್ದು ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಆ ಮಂಗಳೂರಿನಲ್ಲಿ ಈತ ಎಲ್ಲ ಹಲವಾರು ಉದ್ಯಮಿಗಳಿಗೆ ಬೆದರಿಕೆಯನ್ನು ನೀಡ್ತಾ ಇದ್ದ, ತನ್ನ ಸಹಚರರ ಜೊತೆ ಹೆದರಿಸಿ ಹಫ್ತವನ್ನು ವಸೂಲಿ ಮಾಡ್ತಾ ಇದ್ದ, ಹಲವಾರು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದ. ಸೊ ಇಲ್ಲಿ ಅರವತ್ತಕ್ಕೂ ಹೆಚ್ಚು ಕೇಸ್ಗಳು ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಇತ್ತು. ಒಟ್ಟಾರೆ ಕರ್ನಾಟಕದಲ್ಲಿ ಇನ್ನೂರಕ್ಕೂ ಹೆಚ್ಚು ಕೇಸ್ಗಳು ಇತ್ತು. ಸೊ ಇದರಿಂದ ರವಿ ಪೂಜಾರಿಯನ್ನ ಹಿಡಿಲೇಬೇಕು ಅಂತ ಹೇಳಿ ಪಣ ತೊಟ್ಟಿದ್ರು ಪೊಲೀಸರು. ಅದಕ್ಕೋಸ್ಕರ ರಹಸ್ಯವಾಗಿ ಇಲ್ಲಿ ಹತ್ತು ಹಲವು ಜನರನ್ನ ವಿಚಾರಣೆಗೊಳಪಡಿಸಂತ ಸಂದರ್ಭದಲ್ಲಿ ಪ್ರಮುಖವಾದ ಮಾಹಿತಿಗಳು ಕೆಲವೇ ಕೆಲವು ವ್ಯಕ್ತಿಗಳಿಂದ ಸಿಕ್ಕಿರುತ್ತೆ. ಸೊ ಆ ಕೆಲವೇ ಕೆಲವೇ ಅಂದ್ರೆ ಐವತ್ತು ಜನರನ್ನ ಏನು ವಿಚಾರಣೆಗೊಳಪಡಿಸ್ತಾರೆ ಅವರೆಲ್ಲರಿಂದ ಕೂಡ ಪೂರ್ತಿ ಮಾಹಿತಿ ಸಿಕ್ಕಿರೋದು. ಅದರಲ್ಲಿ ಆ ಕೆಲವೇ ಕೆಲವು ಮಂದಿಗಳ ಹತ್ರ ಹೊಸ ಹಲವಾರು ವಿಚಾರಗಳು, ಪ್ರಮುಖವಾದ ವಿಚಾರಗಳು ಸಿಗುತ್ತೆ. ಸೊ ಈ ಎಲ್ಲ ಆಧಾರದ ಮೇಲೆ ಈಗ ಬಂಧಿಸಿರೋ ಅಂಥದ್ದು. ಸೊ ಈಗ ರವಿ ಪೂಜಾರಿಯ ಬಂಧನ ಆಗಿದೆ. ಅಂದರೆ ಜನವರಿ ಹತ್ತೊಂಬತ್ತರಂದು ಈ ಒಂದು ಸೆನೆಗಲ್ ಪೊಲೀಸರು ಬಂಧಿಸಿದ್ದಾರೆ. ಸೊ ಪ್ರಮುಖವಾಗಿ ಈ ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿನ ಮಾಹಿತಿಗಳೆಲ್ಲ ಈ ಎಲ್ಲ ಆಧಾರದ ಮೇಲೆ ಈತನನ್ನ ಟ್ರ್ಯಾಪ್ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದು ಈಗ ಗೊತ್ತಾಗಿರೋ ಅಂಥದ್ದು. ಸುಕನ್ಯಾ.
ಧನ್ಯವಾದ.